ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಕರೆಕ್ಟಾಗಿ ಒಂದು 6:15 ಬೆಳಗಿನ ಜಾವ. ಈಗ ತಾನೇ ಬಂದು ತೋಟಕ್ಕೆ ಬಂದು ಗಾಡಿನ ನಿಲ್ಲಿಸಿ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸೂರ್ಯ ಕೂಡ ಹುಡ್ತಾ ಇದ್ದಾನೆ. ಅಂದರೆ ನಿನ್ನೆ ನಮ್ಮ ಒಂದು ತೋಟಕ್ಕೆ ಬಂದು ಬೇಸಾಯ ಹಾಕಿದ್ದೆ, ಹಿಂಡಿ ಮತ್ತು ಆನೆ ಮಾರ್ಕನ್ನ ಒಂದು ಬೇಸಾಯ ಹಾಕಿದ್ನಲ್ಲ, ನಿಮಗೂ ಕೂಡ ತೋರಿಸಿದೆ. ಒಂದು ವೇಳೆ ಯಾರಾದರೂ ನೋಡಿಲ್ಲ ಅಂದರೆ ಹಿಂದಿನ ಒಂದು ವ್ಲಾಗಲ್ಲಿರುತ್ತೆ, ದಯವಿಟ್ಟು ಹೋಗಿ ನೋಡಿ. ಅದು ಹಾಕಿದ್ದು <clears throat> ಒಂದೇ ಆಯಿತು, ಮತ್ತು ನೈಟ್ ಮಳೆ ಬಿದ್ದಿದ್ದು ಒಂದೇ ಆಯಿತು. ಹಾಗೆ ಗೊಬ್ಬರ ಕೂಡ ಕರ್ಗೋಗಿದೆ. ಅಂದರೆ ನಮ್ಮ ಚೇಪೆ ಗಿಡಕ್ಕೂ ಕೂಡ ಹಾಕಿದ್ದೆ ಕಣ್ರಿ, ತುಂಬ ಚೆನ್ನಾಗಿ ಎಲ್ಲ ಕರಗಿದೆ. ಮತ್ತು ನಮ್ಮ ಸೊರೆ ಗಿಡಕ್ಕೆ ಮತ್ತು ನಮ್ಮ ಹಣ್ಣು ಗಿಡಗಳಿಗೆಲ್ಲ ಹಾಕಿದ್ದೆ, ಪರವಾಗಿಲ್ಲ. ಆದರೂ ಕೂಡ ಒಂದೊಂದು ಹಿಂಡಿ ಉಳ್ಕೊಂಡಿದೆ. ಅಂದರೆ ಹಿಂಡಿ ಬಂದು ಕಾಣ್ಗಿಂಡಿ ಬಂದು ಒಂದೇ ಸರಿ ಕರಗೋದಿಲ್ಲ, ಅದು ಬಂದು ನಿಧಾನ ಕರಗುತ್ತೆ ಅಲ್ವಾ. ಕಣ್ಗಿಂಡಿ ಬಂದು ಒಂದೇ ಸರಿ ಕರಗೋದಿಲ್ಲ, ನಿಧಾನ ಕರಗುತ್ತೆ. ಓಕೆ, ಇವತ್ತು ಏನಪ್ಪ ಕೆಲಸ ಅಂದರೆ, ನಾವು ನಿನ್ನೆ ಸಿಕ್ಕಾಪಟ್ಟೆ ಒಂದು ಅಂದರೆ ಬೇಸಾಯ ಹಾಕಿದಾಗ ತೋರಿಸಿದ್ನಲ್ವ ಕಳೆ ಹೊರಿಬೇಕಂತ. ಇವತ್ತು ಅದೇ ಒಂದು ಕೆಲಸ ಮಾಡೋದಕ್ಕೆ ನಮ್ಮ ಸೊರೆ ಗಿಡಕ್ಕೆ ಬಂದಿದ್ದೀವಿ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ, ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಎರಡು ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ರು Venky's Village Life YouTube ಚಾನಲಲ್ಲಿ, ಅಂದರೆ ನಮ್ಮ ಒಂದು ಚಾನಲಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇವಾಗ ಸೂರ್ಯ ಕೂಡ ಹುಡ್ತಾ ಇದ್ದಾನೆ, ಸ್ವಲ್ಪ ಸ್ವಲ್ಪ ಕಣ್ಣು ತೆಗಿತಾ ಇದೆ. ಬೆಳಗಿಂದ ಬಂದು ಮೋಡ ಮುಚ್ಕೊಂಡೇ ಇತ್ತು, ಇವಾಗ ಏನೋ ಸ್ವಲ್ಪ ಸುಮಾರು ಹಂಗೆ ಬಿಸಿಲು ಬರ್ತಾ ಇದೆ. ಓಕೆ ಬನ್ನಿ, ಇವತ್ತು ಗುಣಿಗಳಲ್ಲಿ ಬಂದು ಕಳೆ ಹೊರಿಬೇಕು. ಅಂದರೆ ಕಳೆ ಬಂದು ತುಂಬಿಕೊಂಡಿದೆ, ಈ ಒಂದು ಕಳೆನ ಕ್ಲೀನ್ ಮಾಡಬೇಕು. ಇವತ್ತಿನ ಒಂದು ಕೆಲಸ ಬಂದು ಇದೆ. ಬನ್ನಿ ಇವತ್ತು ನಮ್ಮ ರುಟೀನ್ ಹೇಗಿರುತ್ತೆ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ಇವತ್ತು ಕಳೆ ಹೊರಿತಾರ ಒಂದು ಕೆಲಸ ನಡೀತಾ ಇದೆ. ಏನಂದರೆ ಈ ಥರ ಒಂದು ಇವತ್ತು ಕಳೆ ಹೊರೆದು ವ್ಲಾಗ್ ಮಾಡಬೇಕಂತ ಕಾರಣ ಏನಂತ ಹೇಳಿದ್ರೆ, ಅದಕ್ಕೆ ಕಾರಣ ಒಬ್ಬರು ಏನಂದರೆ ಒಬ್ರು ಬಂದು ಕಮೆಂಟ್ ಮಾಡಿದರು, ಅಣ್ಣ ನೀವು ಯಾವಾಗ ನೋಡ್ರು ಆ ಕೆಲಸ ಈ ಕೆಲಸ ಮಾಡ್ತಾ ಇರ್ತೀರಾ, ನಿಮಗೆ ಈ ಕಳೆ ಹೊರೆಯೋದೆಲ್ಲ ನಿಮ್ಮ ಕೈಯಲ್ಲಿ ಆಗುತ್ತಾ, ಆ ಕೆಲಸ ನೀವು ಮಾಡ್ತೀರಾ ಅಂತ ಒಂದು ಕಮೆಂಟ್ ಬಂದಿತ್ತು. ಅಂದರೆ ಬಹುಶಃ ಅವರು ಹೊಸದಾಗಿ ನೋಡ್ದಂಗಿದ್ದಾರೆ ನಮ್ಮ ಒಂದು ಚಾನಲ್ನ, ಅದಕ್ಕೋಸ್ಕರ ಆ ರೀತಿಯಾಗಿ ಒಂದು ಕಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ಬಂದು ನಾನು ಇವತ್ತು ಒಂದು ವ್ಲಾಗ್ ಮಾಡ್ತಾ ಇರೋದಂತಲೇ ಹೇಳ್ಬೋದು. ಓಕೆ, ಅಂದರೆ ಫಸ್ಟ್ನೇದಾಗಿ ನೋಡ್ದಂಗೆ ಇದ್ದಾರೆ. ಅಂದರೆ ಕೆಲವೊಬ್ರು ಬಂದು ಗಂಡಸರು ಕಳೆ ಒರೆಯೋದಿಲ್ಲ, ಕಳೆ ಒರೆಯೋಕ್ಕಾಗೋದಿಲ್ಲ, ಕಳೆ ಒರೆಯೋದಿಲ್ಲ, ಈ ರೀತಿಯಾಗಿರ್ತಾರೆ. ಆದರೆ ನಾವು ಆ ರೀತಿಯಾಗಿಲ್ಲ. ನಾವು A to Z ಕಳೆ ಒರೆಯೋದ್ರಿಂದ ಹಿಡಿದು ಪ್ರತಿ ಒಂದು ಕೆಲಸನೂ ಕೂಡ ಅಷ್ಟೇ. ನಮ್ಮ ತೋಟದಲ್ಲಿ ಈ ಥರ ಒಂದು ಕೆಲಸ ನನಗೆ ಬರೋದಿಲ್ಲ ಅಂತ ನಾವು ಕುತ್ಕೊಳ್ಳಲ್ಲ. ಇದು ಏನು ಕೆಲಸ ಬಿಟ್ಟರು ಕೂಡ ನಾವು ಮಾಡ್ತೀವಿ ನಮ್ಮ ತೋಟ ಕೆಲಸದಲ್ಲಿ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಇರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಇನ್ನು ಕಳೆ ಒರೆಯೋದು ಒಂದು ವ್ಲಾಗ್ ಇನ್ನೂ ಮುಗ್ದಿಲ್ಲ. ಓಕೆ, ಪೂರ್ತಿಯಾಗಿ ವಿಡಿಯೋನ ನೋಡಿ.
ನೋಡ್ದ ಹೋಗಿ ಗುಂಬ್ಲಾಡಕ್ ಸ್ಟಾರ್ಟ್ ಆಗಿರೋದು.